ಹಲೋ ಗೈಸ್, ಶತಕ ಬಾರಿಸಿ ವಿಶ್ವ ದಾಖಲೆ ಬರೆದ ರೆಡ್ಡಿ, ಆಸೀಸ್ ನೆಲದಲ್ಲಿ ದಿಗ್ಗಜರ ದಾಖಲೆ ಮುರಿದ ರೆಡ್ಡಿ ಅಂತ ಹೇಳ್ಬೋದು. India versus Australia fourth test day 3 complete ಆಗಿ ಮುಕ್ತಾಯವಾಗಿದೆ. ಬಟ್ ಅದೇ ಥರ ನಮ್ಮ ತಂಡದಲ್ಲಿ ಅಬ್ಬರಿಸಿದ್ದು ಇಲ್ಲಿ ನಿತೀಶ್ ರೆಡ್ಡಿ ಅಂತಲೇ ಹೇಳ್ಬೋದು. ಬಟ್ ಇವರ ಬ್ಯಾಟಿಂದ ಬಂದಂಥ ಈ ಒಂದು ಶತಕ ಈಗ ಟೀಮ್ ಇಂಡಿಯಾವನ್ನು ಫಾಲೋವನ್ನಿಂದ ಕೂಡ ಪಾರ್ ಮಾಡಿತು. ಬಟ್ ಅದೇ ಥರ ನಿತೀಶ್ ರೆಡ್ಡಿ ಅಜೇಯ 105 ರನ್ ಗಳಿಸಿ ನಾಲ್ಕನೇ ದಿನಕ್ಕೆ ಬ್ಯಾಟಿಂಗ್ ತೆಗೆದುಕೊಂಡಿದ್ದಾರೆ. ಇನ್ನು 176 ಬಾಲ್ಗೆ ಅಜೇಯ 105 ರನ್ ಕೂಡ ಇವರು ಹೊಡೆದರು. ಇನ್ನು 10 ಫೋರ್, ಒಂದು ಭರ್ಜರಿ ಸಿಕ್ಸ್ ಸಹಿತ 59 ಸ್ಟ್ರೈಕ್ ರೇಟ್ನಲ್ಲಿ ಇವರು ಬ್ಯಾಟ್ ಮಾಡ್ತಿದ್ದಾರೆ. ಬಟ್ ಆಸೀಸ್ ನೆಲದಲ್ಲಿ ಡೆಬ್ಯೂ ಶತಕ ಕೂಡ ಇವರು ಗಳಿಸಿಕೊಂಡ್ರು. ಒಂಥರ ಆಲ್ರೌಂಡರ್ ಪರ್ಫಾರ್ಮೆನ್ಸನ್ನು ನಮ್ಮ ಟೀಮ್ ಇಂಡಿಯಾ ಪರ ಇವರು ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಬಟ್ ಟೀಮ್ ಇಂಡಿಯಾದಲ್ಲಿ ಜೈಸ್ವಾಲ್ ಬಿಟ್ಟರೆ ನೆಕ್ಸ್ಟ್ ಇವರೇ ಈಗ ಸೆಂಚುರಿ ಬಾರಿಸಿದ್ದು. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ಅಭಿಮಾನಿಗಳಿಗೆ ಹೊಸ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಬಟ್ ನಮ್ಮ ಟೀಮ್ ಇಂಡಿಯಾ ನಾಲ್ಕನೇ ದಿನಕ್ಕೆ ಇದೀಗ ಒಂಬತ್ತನೇ ವಿಕೆಟ್ ಕೂಡ ಕಳೆದುಕೊಂಡದು. ಅಂದರೆ ನಿತೀಶ್ ರೆಡ್ಡಿ ಮತ್ತು ಮೊಹಮ್ಮದ್ ಸಿರಾಜ್ ಅವರು ಡೇ 4ಗೆ ಬ್ಯಾಟಿಂಗ್ ತೆಗೆದುಕೊಂಡಿದ್ದಾರೆ. ಬಟ್ ನಮ್ಮ ಟೀಮ್ ಇಂಡಿಯಾ 350 ರನ್ ಕಲೆ ಹಾಕೋಕ್ಕೆ ಇವರೊಂಥರ ಕಾರಣ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ನಿಮಗೆ ನಿತೀಶ್ ರೆಡ್ಡಿ ಅವರ ಶತಕ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.